ಮಗುಗೆ 1 ವರ್ಷ, ಆದ್ರೆ ನೋಡೋಕೆ ಮಾತ್ರ 6 ಮಂತ್ ಬೇಬಿ ತರ ಇದೆ, ತೂಕ 6.5 ಕೆಜಿ ಇದೆ ಅಂತ.
ಒಂದು ಮ್ಯಾಗ್ನಿಫೈಯಿಂಗ್ ಲೆನ್ಸ್ ಕೊಡ್ತೀನಿ ಅವರಿಗೆ, ಆ ಲೆನ್ಸಲ್ಲಿ ಹಾಕಿ ನೋಡೋದು ದೊಡ್ಡ ಕಾಣುತ್ತೆ. ಈಗ ಈ ಜನರು ಸಿ, ನಮಗೆ ಸ್ವಲ್ಪ ಪ್ಯಾರಾಮೀಟರ್ಸ್ ಬೇಕಾಗುತ್ತೆ, ಡೀಟೇಲ್ಸ್ ಬೇಕಾಗುತ್ತೆ. ಏನು, ಹುಟ್ಟಿದಾಗ ಮಗು ವೇಟ್ ಎಷ್ಟಿತ್ತು ತುಂಬ ಇಂಪಾರ್ಟೆಂಟ್. ಅದು ಮೋಸ್ಟ್ಲಿ ಕೊಟ್ಟಿಲ್ಲ ಅವ್ರ ಡೀಟೇಲ್.
ಹೌದು.
ಓಕೆ, ಹುಟ್ಟಿದ ಪ್ರಕಾರ ನಾವು 1 ವರ್ಷದ ಮಗು ಎಷ್ಟಿರಬೇಕು ನಾವು ನೋಡ್ತೀವಿ. ಓಕೆ, ಸೆಕೆಂಡು, ಇದು ನೋಡೋಕ್ಕೆ ತಣ್ಣಗಿದ್ದಾರೆ, ನೋಡೋಕ್ಕೆ ಸಣ್ಣಗಿದ್ದಾನೆ, ನೋಡೋಕ್ಕೆ ಹಿಂಗೇ ಇದ್ದಾನೆ, ನೋಡೋಕ್ಕೆ ಹಿಂಗೆ, ಇದು ಸುಮಾರು ಜನ ನಂಗೆ ಬಂದು ಹೇಳ್ತಾರೆ.
ಹ್ಮ್ ಹ್ಮ್.
ನಾನು ಹೇಳೋದೇನೆಂದರೆ, ಸಿ, ಅಪಿಯರೆನ್ಸ್ ಒಂದು ವಿಷಯ, appearance is one thing, facts one thing, numbers. Okay, ಈಗ ಅವ್ನು ಹುಟ್ಟಿದ್ದಾಗ ಫಾರ್ ಎಕ್ಸಾಂಪಲ್ 2 kg weight ಇತ್ತು ಅಂದ್ಕೊಳ್ಳಿ, ಬರ್ತ್ ವೇಟು.
okay. ಹಾ.
ಈಗ 6.5, ಪರ್ಫೆಕ್ಟ್ ಪರ್ಫೆಕ್ಟ್, ನೋ ಪ್ರಾಬ್ಲಮ್.
ಓಕೆ. ಹಾ
ಅವನು ಹುಟ್ಟಿದಾಗ 3.5 kg ಇದ್ದ, ಈಗ ಒಂದು ವರ್ಷದಲ್ಲಿ 6.5, underweight, under nourished, ಅದು ಮ್ಯಾಟ್ರ್ ಆಗುತ್ತೆ.
ಹಾ.
ನಂಬರ್ 2, ನಾನೇನು ಹೇಳೋದು ಎಲ್ಲರಿಗೂ, ಪೇರೆಂಟ್ಸಿಗೆ ಎಸ್ಪೆಷಲಿ ಏನು ಹೇಳ್ತೀನಿ, ಇಂಡಿಯಾದಲ್ಲಿ ವೇಟ್ ಬಗ್ಗೆ ಟೂ ಮಚ್ ಆಫ್ ಅಬ್ಸೆಷನ್.
ಹೌದು
ವೇಟ್ ಬರ್ತಾ ಇಲ್ಲ, ವೇಟ್ ಬರ್ತಾ ಇಲ್ಲ ಅಂತ ಮಮ್ಮಿ ಡ್ಯಾಡಿ ವೇಟು ಉಳ್ದೋಗ್ಬಿಡ್ತಾ ಇದ್ದಾರೆ. ನಾನು ಹೇಳೋದು ಒಂದು ಮಾತು, ವೇಟು ಅವನು ಅದು ಬರುತ್ತೆ ಹೋಗುತ್ತೆ. ವೇಟ್ ಇವತ್ತು ಈ ಒಂದು 4 kg ಬಂದರೆ ನೆಕ್ಸ್ಟ್ ಮಂತ್ ಜ್ವರ ಗಿರ ಬಂದರೆ 2 kg ಇಳಿತಾರೆ. ಕಂಪೇರ್ ಮಾಡಬೇಡಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್. ಇದು ಸಣ್ಣ ಕಾಣ್ತಾ ಇದೆ, ದೊಡ್ಡ ಕಾಣ್ತಾ ಇದೆ, ತಪ್ಪು.
ಹೌದು.
ಕಂಪೇರ್ ಮಾಡ್ತೀರಾ? ಮಗುವುದು ಬರ್ತ್ ವೇಟಿಂದ ನೋಡಿ ಕ್ಯಾಲ್ಕುಲೇಟ್ ಮಾಡಬೇಕು, ಮೈಲ್ ಸ್ಟೋನ್ಸು ನೋಡಬೇಕು, ಬರೀ ವೇಟ್ ಮೇಲೆ ಹೋಗಬೇಡಿ.
ಹಾ. ಸರ್, ನೀವೀಗ ಹೇಳ್ದ ಹಾಗೇನೆ ಇನ್ನೊಂದು ಡೌಟ್ಸ್ ಅನ್ನು ಕೂಡ ಕೇಳಿದ್ರು. ಮಗುಗೆ 6 ತಿಂಗಳಾಗಿದೆ, ಆದ್ರೂ ಸಹ ಇನ್ನೂ ಕತ್ತು ಸರಿಯಾಗಿ ನಿಲ್ತಾ ಇಲ್ಲ, ಮಗು ಆಕ್ಟಿವ್ ಆಗಿದೆ ಆದ್ರೆ ಸರಿಯಾಗಿ ಕೂತ್ಕೋತಾ ಇಲ್ಲ ಅಂತ. But 6 month baby.
6 months baby ಕತ್ತು ನಿಂತಿಲ್ಲ ಅಂದರೆ it's an alarming issue.
Hmm.
6 months ಅಲ್ಲ, 3 to 4 ಮಂತ್ಸಲ್ಲೇ ಕತ್ತು ನಿಂತ್ಕೋಬೇಕು.
ಹಾ
ಸ್ವಲ್ಪ ವಾಬ್ಲಿಂಗ್, ಸ್ವಲ್ಪ ಹಿಂಗೆ ಶೇಕ್ ಆಗ್ಬೋದು, ಬಟ್ 6 ಮಂತ್ಸಲ್ಲಿ ಕತ್ತು ಪ್ರಾಪರಾಗಿ ಮಗು ಈ ಥರ ಕೂರಿಸಿದ್ರೆ ನೀವು ಕತ್ತು ನಿಂತ್ಕೊಂಡಿರಬೇಕು, ಬೀಳಬಾರ್ದು.
ಹಾ ಹಾ. ಹ್ಮ್.
ನಂಬರ್ 2, ಕುತ್ಕೊಳ್ಳೋದು ಇವಾಗ ವಿತ್ ಸಪೋರ್ಟ್ ಇರುತ್ತೆ.
ಹಾ.
ವೆರಿ ಫ್ಯೂ, ಮೇ ಬಿ 30% ಮಕ್ಕಳು ವಿತೌಟ್ ಸಪೋರ್ಟ್ ಕೂರ್ಬೋದು 6 ಮಂತ್ಸಲ್ಲಿ, ಬಟ್ ಮೆಜಾರಿಟಿ ಆಫ್ ಮಕ್ಕಳಿಗೆ ಸ್ವಲ್ಪ ಸಪೋರ್ಟ್ ಅವಶ್ಯಕತೆ ಇರ್ತದೆ. ಬೈ 7 ಮಂತ್ಸ್ ಅವ್ರು ವಿತೌಟ್ ಸಪೋರ್ಟ್ ಕೂರ್ತಾರೆ. ಬಟ್ ಕತ್ ನಿಂತಿಲ್ಲ ಅಂದರೆ ದಯವಿಟ್ಟು ಒಂದ್ಸಲ ಎಕ್ಸಾಮಿನ್ ಮಾಡಿಸ್ಕೊಳ್ಳಿ. ಹಾಗಾದರೆ 6 ತಿಂಗಳಲ್ಲಿ ಕತ್ ನಿಲ್ಲೇಬೇಕು.
ಓ.
ಬೇರೆದು ಒಂದ್ಸಲ ನೋಡಿ, ಮಗು ಹೇಗೆ ನೋಡತ್ತಾ, ರಿಕಗ್ನೈಸ್ ಮಾಡತ್ತಾ, ಮದರ್ಗೆ ಫಾದರ್ಗೆ ನೋಡತ್ತಾ, ನಗತ್ತಾ, ಸ್ಮೈಲ್ ಮಾಡತ್ತಾ ಅಂದರೆ ಒಳ್ಳೆಯ ವಿಷಯ.
ಹಾ.